ಸರ್ವೇಭ್ಯೋ ನಮೋ ನಮಃ. Welcome to Eesha Predictions. ಹನ್ನೊಂದನೆಯ ಶಕ್ತಿಪೀಠ ಒಡ್ಯಾಯಾಮ್ ಗಿರಿಜಾದೇವಿ, ಒಡ್ಯಾನ ಪೀಠ ಅಂತ ಸಹ ಇದನ್ನು ಕರೀತಾರೆ. ಈ ಶಕ್ತಿಪೀಠವು ಒಡಿಶಾದ ಜಾಜಪುರದಲ್ಲಿ ನೆಲೆಗೊಂಡಿದೆ. ಜಾಜ್ಪುರ್ ಅನ್ನು ಹಿಂದಿನ ಕಾಲದಲ್ಲಿ ಒಡ್ಯಾನ ಎಂದು ಕರೆಯಲಾಗುತ್ತಿತ್ತು. ಇದನ್ನು ಪವಿತ್ರ ಕ್ಷೇತ್ರವೆಂದೇ ಪರಿಗಣಿಸಲಾಗಿದೆ ಹಾಗೂ ಬಹಳಷ್ಟು ತೀರ್ಥಕ್ಷೇತ್ರಗಳು ಇಲ್ಲಿ ಸ್ಥಿತವಾಗಿವೆ. ಈ ದೇವಾಲಯವು ಬಿರಾಜ ನದಿಯ ತಟದಲ್ಲಿ ಇರುವುದರಿಂದ ಬಿರಾಜ ಶಕ್ತಿಪೀಠ ಎಂದು ಸಹ ಕರೆಯಲ್ಪಡುತ್ತದೆ. ಈ ಶಕ್ತಿಪೀಠದಲ್ಲಿ ಸತೀದೇವಿಯ ನಾಭಿ ಭಾಗವು ಬಿದ್ದಿತ್ತು ಎಂದು ಪುರಾಣಗಳಲ್ಲಿ ಉಲ್ಲೇಖವಿದೆ. ಈ ದೇವಿಯನ್ನು ತ್ರಿನಯನಿ, ಮೂರು ಕಣ್ಣುಗಳನ್ನು ಉಳ್ಳವಳು ಎಂದು ಸಹ ವರ್ಣಿಸಲಾಗಿದೆ. ಹಾಗೂ ಈ ದೇವಿಯನ್ನು ಮಹಿಷಾಸುರ ಮರ್ದಿನಿಯ ರೂಪದಲ್ಲಿ ಪೂಜಿಸಲಾಗುತ್ತದೆ. ಇಲ್ಲಿನ ಭೈರವನ ರೂಪ ಕ್ಷೇತ್ರಪಾಲ ಭೈರವ. ಈ ದೇವಿಯ ಆರಾಧನೆ ಮಾಡುವುದರಿಂದ ಶತ್ರು ನಿವಾರಣೆ, ದೀರ್ಘ ಆಯುಷ್ಯ ಮತ್ತು ವೈಭವ ದೊರಕುತ್ತದೆ ಎಂದು ನಂಬಲಾಗಿದೆ. ವಿಶೇಷವಾಗಿ ಕುಜದೋಷ ಅಂದರೆ ಮಾಂಗಲ್ಯ ದೋಷಕ್ಕೆ ಸಂಬಂಧಪಟ್ಟಂತೆ ಮತ್ತು ದೋಷಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಪೂಜೆ, ಹೋಮ ಹವನಾದಿಗಳನ್ನು ಮಾಡುವ ಸಂಪ್ರದಾಯವಿದೆ. ಇಲ್ಲಿನ ದೇವಿಯ ವಿಶೇಷತೆ ಏನೆಂದರೆ, ದೇವಿಯನ್ನು ನವರಾತ್ರಿಯ ಹೊತ್ತಿನಲ್ಲಿ ಬಿರಾಜಪೀಠದಲ್ಲಿ ವಿಶೇಷ ಪೂಜಾ ವಿಧಿವಿಧಾನಗಳೊಂದಿಗೆ ಆರಾಧಿಸಲಾಗುತ್ತದೆ. ಈ ಜಾಜಪುರವನ್ನು ಹಿಂದೂ ಧರ್ಮದಲ್ಲಿ ಪವಿತ್ರ ಸ್ಥಳವೆಂದೇ ಪರಿಗಣಿಸಲಾಗಿದೆ. ಪುರಾಣಗಳಲ್ಲಿ ಇದನ್ನು ನಾಭಿಗಯ ಎಂದು ಉಲ್ಲೇಖಿಸಲಾಗಿದೆ. ಇಲ್ಲಿ ಪಿಂಡ ಪ್ರದಾನ ಅಥವಾ ಪಿತೃಕಾರ್ಯ ಮಾಡಿದರೆ ಶ್ರೇಷ್ಠ ಎಂದು ಹೇಳಲಾಗುತ್ತದೆ. ಇಲ್ಲಿನ ಶಕ್ತಿಯ ಉಪಾಸನೆಯು ವೈದಿಕ ಮತ್ತು ತಾಂತ್ರಿಕ ಪರಂಪರೆಗಳಿಂದ ನಡೆಸಲಾಗುತ್ತದೆ. ಧನ್ಯವಾದಗಳು. ಮುಂದಿನ ಶಕ್ತಿಪೀಠದೊಂದಿಗೆ ಮತ್ತೆ ಭೇಟಿಯಾಗೋಣ.